ಡಾ.ಕೆ.ಶಿವರಾಮ ಕಾರಂತ ಅವರ ಸನ್ಯಾಸಿಯ ಬದುಕು ಪುಸ್ತಕದ ಮುಂದುವರೆದ ಭಾಗವನ್ನು ಈಗ ಓದ್ತಾ ಇದ್ದೇನೆ. ತನ್ನ ಊರನ್ನು ಬಿಟ್ಟು ಬಂದ ದಿನ ರೈಲನ್ನೇರುವ ಬದಲು ಬಾವಿಗೆ ಹಾರಿಕೊಳ್ಳಬೇಕೆಂಬ ಆಸೆಯಾಗಿತ್ತು. ಉಡುಪಿಯಿಂದ ಮಂಗಳೂರಿನ ತನಕ ಎಷ್ಟೋ ಬಾವಿಗಳೂ ಇದ್ದವು. ಮರ್ಯಾದೆ ಹೋಗುವ ಕಾಲದಲ್ಲೂ ಬಾಳುವ ಇಚ್ಛೆ ಅಂಟಿಕೊಂಡಿದ್ದಾಗ ಈಗ ಸಾವನ್ನು ನೆನೆದು ಫಲವೇನು? ತನಗೀಗ ಸಾವಿನ ಬೆದರಿಕೆ ಏತಕ್ಕೆ? ತಾನು ಯಾರ ಸಾವಿಗಾಗಿ ಅಳಬೇಕಾಗಿಯೂ ಇಲ್ಲ, ತನ್ನ ಸಾವಿಗಾಗಿ ಯಾರೂ ಅಳುವವರಿಲ್ಲ. ಊರು ಬಿಟ್ಟ ಬಂದ ದಿನವೇ, ಹೆಂಡತಿಯ ಮಾಂಗಲ್ಯವನ್ನು ಅಡವಿಟ್ಟ ದಿನವೇ ಸುಮಿತ್ರೆಯ ಪಾಲಿಗೆ ತನ್ನ ಸಾವು ಆಗಿ ಹೋಗಿತ್ತು. ತನ್ನಿಂದಾದ, ತನ್ನಿಂದ ಹುಟ್ಟಿರಬೇಕಾದ ಆ ಎಲ್ಲ ಕೂಸುಗಳ ಪಾಲಿಗೆ ಅವೆಲ್ಲ ಬದುಕಿದ್ದರೆ ತಾನು ಮರಳಿ ಮೋರೆ ತೋರಿಸಲು ಅಯೋಗ್ಯ. ಇದು ಜೀವನದ ಬೇರೆಯೇ ಒಂದು ನಾಟಕ. ಅವರ್ಯಾರೋ? ಆ ಮೋಹಕ್ಕೆ ಅರ್ಥವೇನೋ? ನನ್ನ ಸಂಸಾರ ಎಂದು ತಿಳಿದಿದ್ದ ಅದನ್ನು ಇನ್ನವರು ತನ್ನನ್ನು ತಮ್ಮ ಸಂಸಾರದಲ್ಲಿ ಸೇರಿಸಿಕೊಳ್ಳಲಾರರು. ತಾನು ಅವರಿಗಾಗಿ ಚಿಂತಿಸುವ ಕಾರಣವಿಲ್ಲ. ತನಗುಳಿದಿರುವ ಪ್ರಶ್ನೆ ಎಂದರೆ ರಮಣಾಶ್ರಮದಲ್ಲಿ ಕೇಳಿದ ನಾನು ಯಾರು ಎಂದ ಪ್ರಶ್ನೆ. ಆ ಮಕ್ಕಳಿಂದ ಓಡಿಸಿಕೊಂಡು ಜೀವದಿಂದಷ್ಟೇ ಪಾರಾಗಿ ಬಂದ ಆತಗೆ ಎದುರಿಗೆ ಕಂಡ ಬಾಯಿಗಳೆಲ್ಲ ನೀನು ಯಾರು, ನೀನ್ಯಾರು ಎಂಬ ಪ್ರಶ್ನೆಯನ್ನೇ ಕೇಳುವಂತೆ ಕಂಡಿತು. ತಾನು ಶಂಕರರಾಯನಲ್ಲ. ಆ ಹೆಸರಿನಿಂದ 4 ದಿನ ಸಂಸಾರದೊಂದಿಗೆ ಮೋಹಿತನಾದ ವ್ಯಕ್ತಿ. ಹಣಕಾಸಿನ ಜೂಜಿನಿಂದ ಮೋಸಗೊಂಡು ಈಗ ಅದರಿಂದ ಪಾರಾದವನು. ಆದರೆ ಮುಂದಿನ ದಾರಿ ಏನೆಂದು ತಿಳಿಯದವನು. ಈ ಬದುಕು ಸಹ ಒಂದು ಪಂದ್ಯವಲ್ಲವೇ? ನಿಜ, ಬದುಕೂ ಒಂದು ಜೂಜಾಟವೇ. ಈ ಜೂಜಾಟಕ್ಕಾಗಿ ಸಾವಿರಾರು ಜೀವಿಗಳ ಹುಟ್ಟು ನಿರಾಶೆಯಲ್ಲಿ ಕೊನೆಗೊಳ್ಳುತ್ತದೆ. ಬದುಕಿನ ಗುರಿ ಇಂಥದೇ ಎಂದು ತಿಳಿದರೆ ಆಗ ಜೀವನಕ್ಕೆ ತಕ್ಕ ರೂಪುಗೊಡಲು ಬಂದೀತು. ಅಲ್ಲಿಯ ತನಕ ನಮ್ಮೆಲ್ಲ ಭ್ರಮಣೆಗಳು ಜೂಜಾಟಗಳೇ ಎಂದೇನೇನೋ ತೋರುತ್ತದೆ. ದಿನ ದಿನ ಕುಳಿತಿದ್ದರೆ, ಮಲಗಿದ್ದರೆ, ರೈಲಿನ ಜನಸಂದಣಿಯ ಎಡೆಯಲ್ಲಿಯೇ ಟಿಕೆಟ್ ಇಲ್ಲದ ಪ್ರವಾಸಿಯಾಗಿ ರೈಲು ಡಬ್ಬಿಯ ಗೋಡೆಗೆ ಒರಗಿಕೊಂಡು ಇದ್ದರೆ ಇವೇ ಇವೇ ಪ್ರಶ್ನೆಗಳು ಅವನಿಗೆ ಮೇಲಿಂದ ಮೇಲೆ ಗೋಚರಿಸುತ್ತವೆ. ತನ್ನ ಅಂಗಾಂಗಗಳನ್ನು ನೋಡುತ್ತಿರುತ್ತಾನೆ, ತನ್ನೆದುರಿಗೆ ಕುಳಿತ ಪ್ರಯಾಣಿಕರನ್ನು ನೋಡುತ್ತಿರುತ್ತಾನೆ. ಒಂಟಿಯಾಗಿರುವಾಗಲಂತೂ ಇಂಥ ವಿಚಾರಗಳಿಂದ ಮನಸ್ಸು ತೀರ ಹುಚ್ಚಾಗುತ್ತದೆ. 18 ದಿನಗಳ ಹಿಂದೆ ಹಳ್ಳಿಯ ಆ ಹುಡುಗರು ತನ್ನನ್ನು ಹುಚ್ಚನೆಂದು ಅಟ್ಟಿ ಬಂದುದು ಸಮವೇ ಎಂದೂ ತಿಳಿಯುತ್ತಾನೆ. ತಾನಂತೂ ಹುಚ್ಚ, ಆದರೆ ಗುರಿಯಿಲ್ಲದೆ ಬಾಳ್ವೆ ಮಾಡುವ ತನ್ನ ಸುತ್ತಲಿನ ಜನರು ಸಹ ಹುಚ್ಚರಲ್ಲವೇ ಎಂದು ತೋರಗೊಡುತ್ತದೆ. ಆ ಪ್ರಶ್ನೆ ಮೊಳೆಯಿತೆಂದರೆ ಜಗತ್ತು ಹುಚ್ಚರ. ಈ ಹುಚ್ಚು ಲೋಕವನ್ನು ನಲಿಸುವಾತ ದೇವರು, ಜ್ಞಾನಿ, ಬುದ್ಧಿವಂತ ಎಂಬ ಊಹೆಗೆ ಎಲ್ಲಿನ ಅವಕಾಶ ಎಂದು ಮನಸ್ಸು ವಿಚಾರ ಮಾಡತೊಡಗುತ್ತದೆ.
ಒಂದು ದಿನ ಅವನು ಸೇರಿದ್ದ ರೈಲು ಬಂಡಿ ಅಲಹಾಬಾದ್ ರೈಲ್ವೆ ನಿಲ್ದಾಣದಲ್ಲಿ ಬಂದು ನಿಂತಿತು. ಜನರು ಅವನನ್ನು ತಳ್ಳಿ ಹೊರಕ್ಕೆ ಬಂದರು. ಬಂಡಿ ಬರಿದಾಯಿತು. ಆತನೂ ಇಳಿದ. ನಿಲ್ದಾಣದಿಂದ ಹೊರಕ್ಕೆ ಬಂದ. ನಿಲ್ದಾಣದಲ್ಲಿ ಒಂದರ ಮೇಲೊಂದು ಗಾಡಿಗಳು ಬಂದು ಹೋಗುತ್ತಿದ್ದವು. ಜನಪ್ರವಾಹ ಒಂದೇ ಸಮನೆ ನಿಲ್ದಾಣದಿಂದ ಹೊರಕ್ಕೆ ಹೊರಟಿತು. ಅಲ್ಲಿ ಬಂದು ಹೋಗುತ್ತಿದ್ದ ಸಾವಿರಾರು ಪ್ರವಾಸಿಗರನ್ನು ಕಂಡು ತಾನು ಪ್ರಸಿದ್ಧವಾದುದೊಂದು ಕ್ಷೇತ್ರಕ್ಕೆ ಬಂದಿದ್ದೇನೆ ಎಂಬ ಜ್ಞಾನವುಂಟಾಯಿತು. ಅವನಂತಿರುವ ಹಲವು ಬಾಬಾಜಿಗಳಿದ್ದರು, ಬಿಕಾರಿಗಳೂ ಇದ್ದರು. ನಾನಾ ವಯಸ್ಸಿನ ನಾನಾ ಭಾಷೆಯ ಜನಸಮುದಾಯವೂ ಇತ್ತು. ಅವರ ಗುಂಪಿನಲ್ಲಿ ಸೇರಿ ಹಾದಿ ತುಳಿಯುತ್ತಾ ನಗರದಿಂದ ಹೊರಕ್ಕೆ ಬಿದ್ದ ದಾರಿಯಲ್ಲಿ ಕಿವಿಯ ಮೇಲೆ ಪ್ರಯಾಗ ಪ್ರಯಾಗ ಎಂಬ ಮಾತು ಮೇಲಿಂದ ಮೇಲೆ ಕೇಳಿಸುತ್ತಿತ್ತು. ಜೈ ಶಂಕರಂ ಬೊಂಬೊಂಬೋಲೋ ಎಂಬ ಕಲರವ ಕೇಳಿಸುತ್ತಿತ್ತು. ಜೈಶಂಕರ್ ಎಂಬ ಧ್ವನಿ ಬಂದಾಗಲೆಲ್ಲ ಎದೆ ತಲ್ಲಣಿಸುತ್ತಿತ್ತು. ತನ್ನ ಹೆಸರಲ್ಲವೇ ಅದು? ಜಗನ್ನಿಯಾಮಕನಾದ ಶಂಕರನ ಸ್ತುತಿ ಪಾಠಕರ ಎಡೆಯಲ್ಲಿಯೇ ಏಕಾಏಕಿಯೂ ಬಿಕಾರಿಯೂ ಹುಚ್ಚನೂ ಆದ ಈ ಶಂಕರನೂ ಸೇರಿದ್ದಾನಲ್ಲವೇ ಎನಿಸತೊಡಗಿತು. ಆತ ಹೋದುದೇ ತ್ರಿವೇಣಿ ಸಂಗಮ ಸ್ನಾನಕ್ಕೆ. ಕೇಳದೆಯೇ ಎಲ್ಲವೂ ಕಣ್ಣೆದುರಿಗೆ ಕಾಣಿಸುತ್ತಿದೆ. ಪ್ರಯಾಗವನ್ನು ನಿಮಿಷ ನಿಮಿಷಕ್ಕೂ ಸೇರುತ್ತಿರುವ ಜನಜಂಗುಳಿ ಆ ಸ್ಥಳದ ಹಿರಿಮೆಯನ್ನು ಸಾರುತ್ತಿದೆ. ವಿಶಾಲವಾದ ಗಂಗೆ ಯಮುನೆಯರ ಸಂಗಮ ಸ್ಥಾನವದು. ಮೇಲೆ ಸರಸ್ವತಿಯು ಗುಪ್ತಗಾಮಿನಿಯಾಗಿ ಅಲ್ಲಿಯೇ ಕೂಡಿಕೊಂಡಿದ್ದಾಳೆಂದು ಆತ ಕೇಳಿದ್ದಾನೆ. ಆ ನೆನಪೆಲ್ಲ ಈಗ ಅರಳಿತು. ನದಿಯ ತಡಿಯಲ್ಲಿ ವಿಶಾಲವಾಗಿ ಹಾಸಿದ ದೂರದ ಮರಳದಿನ್ನೆ, ಕೊಂಬೆರೆಂಬೆಗಳನ್ನು ಬಿಡಿಸಿ ನಿಂತ ಮರಗಳು ಇವೆಲ್ಲವೂ ಅವನ ಮನಸ್ಸನ್ನು ಸೆಳೆದಿವೆ. ಬಂದವನೇ ಎಲ್ಲರೊಂದಿಗೆ ಒಂದಾಗಿ ಸಂಗಮದಲ್ಲಿ ಮುಳುಗಿ ಎದ್ದ. ಉಳಿದ ಯಾತ್ರಿಕರನ್ನು ಕಾಡುವಂತೆ ಅಲ್ಲಿನ ಪಂಡರು ಅವನಂಥ ಬಿಕಾರಿಯನ್ನು ಕಾಡಲಿಲ್ಲ. ಈಗ ಸ್ವತಂತ್ರ. ಅನೇಕ ಬಾಬಾಜಿಗಳು ಅವನಂತೆ ನದಿ ನೀರಲ್ಲಿ ನಿಂತು ದೀರ್ಘ ಸ್ನಾನ ಮಾಡುತ್ತಿದ್ದಾರೆ. ಜೈ ಶಂಕರ್ ಎಂಬ ನುಡಿಗಳಿಂದ ಪರಸ್ಪರ ಸ್ವಾಗತಿಸುತ್ತಿದ್ದಾರೆ.